ಸ್ನೇಹಿತರೆ, ಪ್ರತಿನಿತ್ಯ ನಮ್ಮ ಕಣ್ಣ ಮುಂದೆ ನೆಲದ ಮೇಲೆಯೋ ಗೋಡೆಗಳ ಮೇಲೆಯೋ ಓಡಾಡುವ ಪುಟ್ಟ ಇರುವೆಗಳನ್ನು ಗಮನಿಸಿದ್ದೀರಾ? ಅವು ತಮಗಿಂತ ಭಾರವಾದ ಹಾಗೂ ದೊಡ್ಡದಾದ ಆಹಾರವನ್ನು ಎಷ್ಟೋ ದೂರವಿರುವ ತಮ್ಮ ಗೂಡುಗಳಿಗೆ ಹೊತ್ತೊಯ್ಯುತ್ತವೆ. ಮೇಲ್ನೋಟಕ್ಕೆ ಇದು ಇರುವೆಗಳ ಬದುಕಿನ ಚಿತ್ರಣ ಎಂದು ತಿಳಿಯುತ್ತೇವೆ. ಆದರೆ ಸೂಕ್ಷ್ಮವಾಗಿ ಗಮನಿಸಿದಾಗ ನಾವು ಒಟ್ಟಾಗಿದ್ದರೆ ಏನನ್ನು ಬೇಕಾದರೂ ಸಾಧಿಸಬಹುದು ಎನ್ನುವ ಅಂಶ ನಮಗೆ ಕಂಡುಬರುತ್ತದೆ. ಒಗ್ಗಟ್ಟಿನಲ್ಲಿ ಬಲವಿದೆ ಎಂದು ತಿಳಿಸುವ ನನ್ನ ಈ ಪುಟ್ಟ ವಿಡಿಯೋ ನಿಮಗೆ ಇಷ್ಟವಾದರೆ ವಿಡಿಯೋ ಮಾಡಿದ್ದಕ್ಕೆ ಸಾರ್ಥಕ. ಇಷ್ಟವಾದರೆ ಲೈಕ್ ಮಾಡಿ, ಹಾಗೆಯೇ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.